ತಿಂಗಳೆಲ್ಲ ದುಡಿತೀರಿ, ಆರೋಗ್ಯ ಕೆಡುತ್ತೆ, ತೊಗೊಂಡು ಹೋಗಿ ಹಾಸ್ಪಿಟ್ಲಿಗೆ ಸುರಿತೀರಿ. ಅಲ್ಲಿ 10,000 ಕೊಡು, 15,000 ಕೊಡು, ಬರ್ತಾ ಇರೋದೇ 25,000 ಸಂಬಳ. ಅದರಲ್ಲಿ ಪ್ರತಿ ತಿಂಗಳು 1,000 2,000 ಮೆಡಿಸಿನ್ಗೆ ಸುರಿತೀವಿ ಅನ್ನೋದು ತಪ್ಪುತ್ತೆ. ಮನೆಯಲ್ಲಿ ಹೆಣ್ಣು ಮಗಳು ಎಷ್ಟು ಲಕ್ಷಣವಾಗಿ ಆ ಮನೆಯನ್ನು ಅಲಂಕಾರ ಮಾಡ್ತಾಳೋ, ಅವಳು ಆ ಮನೆಯಲ್ಲಿ ಎಷ್ಟು ಅಲಂಕೃತಳಾಗಿ ಇರ್ತಾಳೋ ಅಷ್ಟು ಆ ಮನೆ ನಂದಗೋಕುಲವಾಗಿರುತ್ತೆ. ಎದ್ದ ತಕ್ಷಣ ಒಂದು ಚಿಟಿಕೆ ಉಪ್ಪು ಮೊದಲು ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಿ, ಆ ನಂತರ ನಿಮ್ಮ ಮೈಕೈಯೆಲ್ಲ ಉಜ್ಕೊಂಡಾದಮೇಲೆ ಒಂದು ತೊಟ್ಟು ಹಾಲು ಹಾಕ್ಕೊಂಡು ಸ್ನಾನ ಮಾಡಿ, ಕೊನೆ ನೀರು ಹಾಕ್ಕೊಳ್ಳೋವಾಗ ಏನು ಬಚ್ಚಲ ಮನೆಯಲ್ಲಿ ಅರಿಶಿನ ಇಟ್ಟಿರ್ತೀರಿ ಅದನ್ನು ಕೈಗೆ ಹಚ್ಕೊಂಡು ಕೆನ್ನೆ ಕೈಗಳು ಮತ್ತು ಕಾಲುಗಳಿಗೆ ಸೋಕಿಸ್ಕೊಂಡು ಆನಂತರ ಸ್ನಾನ ಮಾಡಿ. ಮೊದಲನೇದು ಹೆಣ್ಣು ಮಕ್ಕಳಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ. ಆನಂತರ ಬಂದು ಹಣೆಗೆ ಅದೇನೋ ಬರುತ್ತೆ ಇವಾಗ ಶೃಂಗಾರ ಪಂಗಾರ ಅಂತ ಪೇಸ್ಟ್, ಅದನ್ನು ಇಟ್ಕೊಂಡು ಪುಡಿ ಕುಂಕುಮವನ್ನು ಇಟ್ಕೊಳ್ಳಿ. ಕುಂಕುಮ ಮತ್ತು ಚಂದ್ರ ಹಣೆಗೆ ಲಾಂಛನ. ಆ ಚಂದ್ರ ಅನ್ನೋದು ಏನು ಕೆಳಗಡೆ ಇಟ್ಕೊಳ್ತೀರಿ ಅದು ಆಂಜನೇಯನ ಸಂಕೇತ. ಕುಂಕುಮ ಏನಿರ್ತೀರಿ ಅದು ದೇವಿಯ ಸಂಕೇತವಾಗಿರುತ್ತೆ. ಆ ದೇವಿಯ ಸಂಕೇತ ಮತ್ತು ಮಾರುತಿಯ ಸಂಕೇತ ಬಂದರೆ ನಿಮ್ಮನ್ನು ನೋಡಿದ ತಕ್ಷಣವೇ ಏನಾದರೂ ಉಗ್ರತೆ ಗಂಡನಲ್ಲಿ ಇದ್ದರೂ ಕೂಡ, ಆ ಗಂಡ ಏನೋ ಒಂದು ಅಡ್ಡದಾರಿ ಹಿಡಿದಿದ್ರೂ ಕೂಡ ಆ ಅಡ್ಡದಾರಿಯನ್ನು ಬಿಟ್ಟು ನಿಮ್ಮ ಕಡೆಗೆ ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಬರುವಂತೆ ಮಾಡುವಂತಹ ಲಾಂಛನ ಹಣೆಯ ಕುಂಕುಮ ಮತ್ತು ಚಂದ್ರ. ಹಾಗೆ ಕಿವಿಗೆ ಯಾರೂ ವಾಲೆ ಇಲ್ಲದೆ ಇರಬೇಡಿ. ಕತ್ತಲಿರೋ ಅದನ್ನು ತೆಗೆದು ಗೂಟಕ್ಕೆ ಹಾಕಿ ಆಮೇಲೆ ಹಾಕ್ಕೊಳ್ಳೋಂಥ ಅಭ್ಯಾಸ ದಯವಿಟ್ಟು ಇದ್ದರೆ ಅದನ್ನು ಇವತ್ತಿಗೆ ಬಿಟ್ಬಿಡಿ. ಯಾವಾಗಲೂ ಕತ್ತಲ್ಲಿ ಮಂಗಳಸೂತ್ರ ಇರಬೇಕು, ಅದು ಗಂಡನಿಗೆ ಶ್ರೇಯಸ್ಸು. ಸೀತಾಮಾತೆ ಚಂದ್ರವನ್ನು ಹಣೆಗೆ ಇಟ್ಕೊಳ್ತಾ ಇರ್ತಾಳಂತೆ. ಆಗ ಆಂಜನೇಯ ಹೋಗಿ ಕೇಳ್ತಾನಂತೆ, ಯಾಕೆ ನೀನು ಇದನ್ನು ಇಟ್ಕೊಳ್ತಾ ಇದೀಯಾ ಅಂತ. ಆಗ ಇದು ರಾಮಚಂದ್ರನಿಗೆ ಶ್ರೇಯಸ್ಸಪ್ಪ, ಅದಕ್ಕಾಗಿ ನಾನು ಚಂದ್ರವನ್ನು ಇಟ್ಕೊಳ್ತೀನಿ ಅಂದಾಗ ಹೋಗಿ ಮಾರುತಿ ತನ್ನ ಮೈ ಮೇಲೆಲ್ಲ ಚಂದ್ರವನ್ನು ಸುರ್ಕೊಂಡ್ಬಿಟ್ಟಂತೆ. ಅದಕ್ಕೆ ಇವತ್ತು ಕೂಡ ಮಾರುತಿಯ ದೇವಾಲಯಗಳಲ್ಲಿ ಚಂದನವನ್ನು ಹಚ್ತಾರೆ ಮಾರುತಿಗೆ. ಯಾಕೆ ಅಂತಂದರೆ ಮಾರುತಿ ರಾಮನಿಗೇನು ಒಳ್ಳೇದಾಗುತ್ತೋ ಅದು ನನಗೆ ನಾನು ಮಾಡ್ತೀನಿ ಅಂತ ಹೇಳಿ ಮಾಡ್ತಾನೆ. ಅದಕ್ಕಾಗಿ ಚಂದನ ಲೇಪನವನ್ನು ಮಾರುತಿಗೆ ಮಾಡಿಸಿದ್ರೆ ನಮಗೆ ಒಳ್ಳೇದಾಗತ್ತೆ ಅನ್ನೋದು ಇವತ್ತು ಕೂಡ ಒಂದು ಪದ್ಧತಿ ಆಚರಣೆಯಲ್ಲಿ ಬಂದಿದೆ. ಅಂತಹ ಚಂದ್ರ ಗಂಡನಿಗೆ ಶ್ರೇಯಸ್ಸು, ಮಂಗಳಸೂತ್ರ ಗಂಡನಿಗೆ ಆಯಸ್ಸು ವೃದ್ಧಿ. ಹಾಗೆ ಕೈಗಳಲ್ಲಿ ಹಸಿರು ಬಳೆಗಳು, ನಿಮಗೆಲ್ಲ ಗೊತ್ತಿದೆ, ಕುಬೇರ ಲಕ್ಷ್ಮಿ ಅಂತ ಎಲ್ಲೋ ಹೋಗಿ ಪೂಜೆ ಮಾಡ್ತೀರಿ, ನೀವೇ ಮಹಾಲಕ್ಷ್ಮಿ ಸ್ವರೂಪ. ನೀವು ಹಸಿರು ಬಳೆಗಳನ್ನು ಹಾಕ್ಕೊಂಡಿದ್ರೆ ಸದಾಕಾಲ ಕುಬೇರನ ಅನುಗ್ರಹದಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಆ ಬಳೆಯ ಶಬ್ದ ಏನಾಗತ್ತೆ, ಆ ಶಬ್ದದಿಂದ ಮನೆಯಲ್ಲಿ ಬರುವಂತಹ ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ. ಕಾಲ್ಗೆಜ್ಜೆಯ ಶಬ್ದದಿಂದ ಮಹಾಲಕ್ಷ್ಮಿ ಬಹಳ ಪ್ರಸನ್ನಳಾಗ್ತಾಳೆ.
ಅದರಿಂದ ಮನೆಯಲ್ಲಿ ನೀವು ಲಕ್ಷಣವಾಗಿದ್ದು ಆ ಗಂಡನಿಗೆ ಅಡುಗೆಯನ್ನು ಮಾಡಿ ಬಡಿಸ್ಬೇಕಾದ್ರೆ ಆಯಾ ನಿಮ್ದು ಇದ್ದಿದ್ದೆ ತಗೊಳ್ಳಿ ಅಂತ ಬಡಿಯೋದು ಬಿಟ್ಬಿಟ್ಟು ಸಂತೋಷವಾಗಿ ನಿಮಗೆ ಏನೇ ಮನಸ್ಸಿನಲ್ಲಿ, ಪಾಪ ತುಂಬ ಜನ ಹೆಣ್ಣುಮಕ್ಕಳು ಮನಸ್ಸಿನಲ್ಲಿ ನೋವನ್ನು ತುಂಬಿಕೊಂಡಿರ್ತೀರಿ, ಆದರೂ ಮುಖದಲ್ಲಿ ಪ್ರಶಾಂತವಾಗಿ ಇರ್ತೀರಿ. ನಾನು ಅದ್ರ ಬಗ್ಗೆ ಎರಡು ಮಾತಾಡಲ್ಲ. ಆದರೂ ಕೆಲವೊಂದು ಯಾರಿದನ್ನು ಅನುಸರಿಸ್ತಾ ಇಲ್ಲ ಅವ್ರಿಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಗುಡಿಸಲುಗಳಲ್ಲಿ ಇರ್ತಾರೆ, ಎಷ್ಟೋ ಸಂತೋಷವಾಗಿರ್ತಾರೆ. ಗುಡಿಸಲಲ್ಲಿದ್ದರೂ ಕೂಡ ಸಂತೋಷವಾಗಿರೋದಕ್ಕೆ ಕಾರಣ ಅವರು ಅನುಸರಿಸುವಂತಹ ನಿಯಮಗಳು. ಯಾಕಂದರೆ ಅವ್ರಿಗೆ ಈ ಪಾಶ್ಚಾತ್ಯ ಉಡುಗೆ ತೊಡುಗೆಗಳ ಗಂಧವೇ ಗೊತ್ತಿರೋದಿಲ್ಲ. ಅದನ್ನು ಮಾಡಬೇಕು ಅಂದರೆ ಅವ್ರಿಗೆ ಹಣದ ವ್ಯವಸ್ಥೆನೂ ಇರೋದಿಲ್ಲ. ಹಾಗಾಗಿ ಅವ್ರು ಏನು ಮಾಡ್ತಾರೆ, ನಮ್ಮ ಹಿರಿಯರ ಸಂಪ್ರದಾಯವನ್ನು ಅನುಸರಿಸ್ತಾ ಬರ್ತಾ ಇರ್ತಾರೆ, ಸಂತೋಷವಾಗಿರ್ತಾರೆ. ನಾವೇನು ಮಾಡ್ತೀವಿ, ಮಾಡರ್ನೈಸ್ ಆಗಿರ್ತೀವಿ. ನನಗೆ ಸೀರೆ ಉಟ್ಕೊಂಡ್ರೆ ನನಗೆ ಅಗೌರವ ಬೇಡ, ಪ್ಯಾಂಟ್ ಶರ್ಟ್ ಹಾಕ್ಕೊಳ್ತೀರಾ ಹಾಕ್ಕೊಳ್ಳಿ, ಅದೇನು ಬರುತ್ತಲ್ಲ ಈಗ ಅದನ್ನೇನೋ ಹಾಕ್ಕೊಳ್ತೀರಾ ಹಾಕ್ಕೊಳ್ಳಿ. ಹಣೆಗೆ ಲಾಂಛನ ಇಟ್ಕೊಳ್ಳೋಕ್ಕೇನು ತಪ್ಪಿಲ್ಲ ಅಲ್ವಾ? ತಲೆಗೆ ಹೂ ಮುಡಿಯೋಕ್ಕೇನು ತಪ್ಪಿಲ್ಲ ಅಲ್ವಾ? ಮಂಗಳಸೂತ್ರ ಕತ್ತಲ್ಲಿದ್ದರೆ ಏನೂ ತಪ್ಪಿಲ್ಲ ಅಲ್ವಾ? ಕೈಗಳಲ್ಲಿ ಬಳೆಗಳಿದ್ರೆ ತಪ್ಪಿಲ್ಲ ಅಲ್ವಾ? ಆ ಬಳೆಯ ನಾದವನ್ನು ಕೇಳಿಸಿ ನಿಮ್ಮ ಗಂಡನಿಗೆ. ಆ ಗಂಡ ನಿಮ್ಮ ಮೇಲೆ ಉಗ್ರ ಆಗಿರೋನು ಶಾಂತ ಆಗಲಿಲ್ಲ ಅಂದರೆ ನನ್ನನ್ನು ಬಂದು ಕೇಳಿ. ಹಣೆಗೆ ಲಾಂಛನವನ್ನು ಇಟ್ಕೊಂಡು ನಗನಗ್ತಾ ಮುಖದಲ್ಲಿ ದೇವಿಯ ಸ್ಮರಣೆಯನ್ನು ಮಾಡ್ತಾ ಮನೆಯಲ್ಲಿ ದೀಪವನ್ನು ಹಚ್ಚಿ ಆ ನಂತರ ಗಂಡನಿಗೆ ಮಕ್ಕಳಿಗೆ ಬೇಕಾಗಿರುವಂತಹ ಅಡುಗೆಯನ್ನು ಮಾಡಿ. ಅಡುಗೆ ಪಾಕವನ್ನು ಮಾಡುವಾಗ ಮನಸ್ಸು ನಿರ್ಮಲ, ನಿಮಗೇ ನಿರ್ಮಲ ಆಗ್ತಾ ಹೋಗುತ್ತೆ ಮನಸ್ಸು. ಉದ್ವೇಗ ಬರೋದು ಆ ಕುಂಕುಮ, ಹಣೆಲಿ ಕುಂಕುಮ ಇದ್ದ ತಕ್ಷಣವೇ ಅದು ಆ ಉದ್ವೇಗ ಶಾಂತವಾಗ್ತಾ ಹೋಗುತ್ತೆ. ಇದು ನೀವೇ ಅನುಭವವನ್ನು ಪಡ್ಕೊಳ್ತೀರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.